ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ. G S Shri G S Chandregowda sir ಅವರು ಉಪನ್ಯಾಸಕರು ಹಾಗೂ ಪ್ರಭಾರಿ ಪ್ರಾಂಶುಪಾಲರು. ಶಿಕ್ಷಕರ ಕಿರುಪರಿಚಯ. ಶಿಕ್ಷಕರು ಸದೃಢ ಸಮಾಜದ ಶಿಲ್ಪಿಗಳು, ಪ್ರತಿಯೊಬ್ಬರ ಜೀವನದ ನಿರ್ಮಾತೃಗಳು. ಪಾಠಗಳನ್ನು ಅದ್ಭುತವಾಗಿ ಬೋಧಿಸಿ ಕಲಿಕೆಯಲ್ಲಿ ಆಸಕ್ತಿ ತೋರಿಸುವಂತೆ ಮಾಡಿದ ರಾಷ್ಟ್ರ ಭವಿಷ್ಯದ ನಿರ್ಮಾಣದ ನಿಜವಾದ ಸಾಧಕರು. ಶ್ರೀ ಜಿ ಎಸ್ ಚಂದ್ರೇಗೌಡ ಸರ್ ಅವರು ಶ್ರೀ ಜಿ ಎಸ್ ಶಿವಲಿಂಗಪ್ಪ ಹಾಗೂ ಶ್ರೀಮತಿ ಸರೋಜಮ್ಮ ದಂಪತಿಗಳ ಸುಪುತ್ರರಾಗಿ ದಿನಾಂಕ ಇಪ್ಪತ್ತೇಳು ಒಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಹೊನ್ನಾಳಿ ತಾಲೂಕಿನ ಹತ್ತೂರು ಗ್ರಾಮದಲ್ಲಿ ಜನಿಸಿದರು. ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ಹತ್ತೂರಿನಲ್ಲಿ ಮುಗಿಸಿ ತಮ್ಮ ಉನ್ನತ ವಿದ್ಯಾಭ್ಯಾಸಗಳನ್ನು ದೂರದ ಮೈಸೂರು ಹಾಗೂ ರಾಯಚೂರುಗಳಲ್ಲಿ ಪಡೆದು ದಿನಾಂಕ ಹತ್ತೊಂಬತ್ತು ಏಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕರಾಗಿ ಜೀನಹಳ್ಳಿಯಲ್ಲಿ ನೇಮಕಾತಿ ಹೊಂದಿ ಹಲವಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಶ್ರೀಯುತರು ಪ್ರಸ್ತುತ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರಾಗಿ ಹಾಗೂ ಪ್ರಭಾರಿ ಪ್ರಾಚಾರ್ಯರಾಗಿ ಅರಬಗಟ್ಟೆಯಲ್ಲಿ ತಮ್ಮ ಬೋಧನಾ ಕಾಯಕವನ್ನು ಮುಂದುವರಿಸಿದ್ದಾರೆ. ಪ್ರಸ್ತುತ ಶ್ರೀಯುತರು ತಮ್ಮ ಧರ್ಮಪತ್ನಿ ಶ್ರೀಮತಿ ಸರೋಜಾ ಹಾಗೂ ಮಕ್ಕಳಾದ ಸಾನಾ ಜಿಸಿ ಹಾಗೂ ಚರಣ್ ಜಿಸಿ ರವರೊಂದಿಗೆ ಹೊನ್ನಾಳಿಯಲ್ಲಿ ನೆಲೆಸಿದ್ದಾರೆ. ಪ್ರೀತಿಯ G N sir, G S C sir, ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಸಮಾಜ ವಿಜ್ಞಾನದ ವಿಷಯದ ಶಿಕ್ಷಕರಾಗಿದ್ದ ತಾವು ಅತ್ಯಂತ ಪ್ರಾಮಾಣಿಕತೆ, ಬದ್ಧತೆ, ಕರ್ತವ್ಯ ನಿಷ್ಠೆ, ವಿಷಯದಲ್ಲಿನ ಪ್ರಬುದ್ಧತೆಯಿಂದ ಎಲ್ಲ ಪಾಠಗಳನ್ನು ಅಚ್ಚುಕಟ್ಟಾಗಿ ಬೋಧಿಸಿ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರತಿ ವಿದ್ಯಾರ್ಥಿಯ ಕಾಳಜಿ ಮಾಡುತ್ತಿದ್ದ ತಮ್ಮನ್ನು ನಾವು ಜೀವನವಿಡೀ ಮರೆಯುವಂತಿಲ್ಲ. ಬದುಕಿನ ಆದರ್ಶಗಳನ್ನು, ಮೌಲ್ಯಗಳನ್ನು ಕಲಿಸಿಕೊಟ್ಟು ಅಗತ್ಯ ಮಾರ್ಗದರ್ಶನವನ್ನು ನೀಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಬಹಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದ ತಮ್ಮನ್ನು ಇಪ್ಪತ್ತೈದು ವರ್ಷಗಳ ನಂತರ ನಡೆಯುತ್ತಿರುವ ಈ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಗೌರವಿಸುತ್ತಿರುವುದಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಎನ್ನಿಸುತ್ತಿದೆ. ನಮ್ಮಂತಹ ಅದೆಷ್ಟೋ ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿದ್ದ ತಾವು ಪ್ರಸ್ತುತ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾಗಿ ವೃತ್ತಿ ಬದುಕನ್ನು ಮುಂದುವರಿಸಿದ್ದು ಆ ಭಗವಂತ ತಮಗೂ ಹಾಗೂ ತಮ್ಮ ಕುಟುಂಬಕ್ಕೂ ಸಕಲ ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಿ ಎಂದು ಪ್ರಾರ್ಥಿಸುತ್ತಾ ನಮ್ಮ ಗೌರವವನ್ನು ಭಕ್ತಿಯಿಂದ ಅರ್ಪಿಸುತ್ತಿದ್ದೇವೆ. ಹೃತ್ಪೂರ್ವಕವಾದ ಧನ್ಯವಾದಗಳೊಂದಿಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡ್ ಸಾವಿರನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆ ಜಿನ್ನಳ್ಳಿಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸ್ನೇಹ ಬಳಗ.
ಹಿಂದಿ ಭಾಷೆಯನ್ನ ಹೇಳ್ಕೊಡ್ತಾ ಇದ್ದಂತಹ ಶ್ರೀಮತಿ ಕೆ ಜಿ ಸರಸ್ವತಿ ಮೇಡಮ್ ರವರು, ಅವರಿಗೆ ಈಗ ಸನ್ಮಾನ. ಆ, ಅವರ ಜೊತೆಯಲ್ಲಿ ಅವರ ಪತಿಯಾದಂತಹ ಶ್ರೀಮತಿ ಹೇಮಂತ್ ಸಾರಿ ಹೇ ಶ್ರೀ ಹೇಮಂತ್ ಸರ್ ಅವರು ಕೂಡ ದಯಮಾಡಿ ಬಂದು ಆಸೀನರಾಗಬೇಕು ದಯಮಾಡಿ ಸರ್. ಅದ್ಭುತ ದಂಪತಿಗಳನ್ನ ಸನ್ಮಾನಿಸಲಿದ್ದಾರೆ Shanmukha K C, Shivakumar B C, Siddanagouda M B, Shivakumar K B, Shankar H O, Shankar Naik Ballur, Usha, Vaishali, Kenchappa Kenchappa ಮತ್ತೆ ಯೋಗೇಶ್ ಆಚಾರಿ ಬನ್ನಿ. ಯೋಗೇಶ್, ದಯಮಾಡಿ ನಮ್ಮ ಗೆಳೆಯರಲ್ಲಿ ಯಾರಾದ್ರೂ ಹೆಸರು ಮಿಸ್ ಆಗಿದ್ರೆ ಹೆಸರು ಅವರಿವರನ್ನ ಹೆಸರು.
ವಿದ್ಯಾರ್ಥಿಗಳನ್ನು ನಾಗರಿಕನಾಗಿಸಲು ಮಾರ್ಗದರ್ಶನ ನೀಡುವವರೇ ನಿಜವಾದ ಶಿಕ್ಷಕರು. ಶ್ರೀಮತಿ ಕೆ ಜಿ ಸರಸ್ವತಿ ಮೇಡಮ್ ರವರು ನ್ಯಾಮತಿಯಲ್ಲಿ ವಾಸವಾಗಿದ್ದ ಶ್ರೀ ಶಂಕರಪ್ಪ ಮಾಸ್ಟರ್ ಹಾಗೂ ಶ್ರೀಮತಿ ಗಿರಿಜಮ್ಮ ದಂಪತಿಗಳ ಸುಪುತ್ರಿಯಾಗಿ ದಿನಾಂಕ ಇಪ್ಪತ್ತು ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಂದು ಜನಿಸಿದರು. ಶ್ರೀಯುತರು ಪ್ರಾಥಮಿಕ ಶಿಕ್ಷಣವನ್ನು ಹುಟ್ಟೂರಿನಲ್ಲಿ ಮುಗಿಸಿ ಉನ್ನತ ಶಿಕ್ಷಣವನ್ನು ಮೈಸೂರು ಹಾಗೂ ಶಿವಮೊಗ್ಗದಲ್ಲಿ ಪಡೆದು ದಿನಾಂಕ ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಜೀನಹಳ್ಳಿಗೆ ಹಿಂದಿ ಸಹ ಶಿಕ್ಷಕಿಯಾಗಿ ನೇಮಕಾತಿ ಹೊಂದಿ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ನಂತರ ಹಲವಾರು ಪ್ರೌಢಶಾಲೆಗಳಲ್ಲಿ ಸೇವೆ ಸಲ್ಲಿಸಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಬಡ್ತಿ ಹೊಂದಿ ಭದ್ರಾವತಿ ತಾಲೂಕಿನಲ್ಲಿ ಈಗ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶ್ರೀಮತಿ ಕೆ ಜಿ ಸರಸ್ವತಿ ಮೇಡಮ್ ರವರು ಪ್ರಸ್ತುತ ತಮ್ಮ ಪತಿ ಶಿಕ್ಷಕರಾದ ಶ್ರೀ ಹೇಮಂತ್ ಕುಮಾರ್ ಹಾಗೂ ಮುದ್ದಿನ ಮಕ್ಕಳಾದ ಡಾಕ್ಟರ್ ಪೂಜಿತಾ ಯು ಎಚ್ ಮತ್ತು ಡಾಕ್ಟರ್ ಕಿರಣ್ ಯು ಎಚ್ ರೊಂದಿಗೆ ಶಿವಮೊಗ್ಗದಲ್ಲಿ ವಾಸಿಸುತ್ತಿದ್ದಾರೆ. ಹೆಮ್ಮೆಯ ಕೆ ಜಿ ಎಸ್ ಮೇಡಮ್, ಸರ್ಕಾರಿ ಶಾಲೆ ಪ್ರೌಢಶಾಲೆಯಲ್ಲಿ ಜೀನಹಳ್ಳಿಯಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಹಿಂದಿ ವಿಷಯದ ಶಿಕ್ಷಕರಾಗಿದ್ದ ತಾವು ಅತ್ಯಂತ ಪ್ರಾಮಾಣಿಕತೆ, ಬದ್ಧತೆ, ಕರ್ತವ್ಯ ನಿಷ್ಠೆ, ವಿಷಯದಲ್ಲಿನ ಪ್ರಬುದ್ಧತೆಯಿಂದ ಎಲ್ಲಾ ಪಾಠಗಳನ್ನು ಅಚ್ಚುಕಟ್ಟಾಗಿ ಬೋಧಿಸಿ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರತಿ ವಿದ್ಯಾರ್ಥಿಯ ಕಾಳಜಿ ಮಾಡುತ್ತಿದ್ದ ತಮ್ಮನ್ನು ನಾವು ಜೀವನ ಜೀವನವಿಡೀ ಮರೆಯುವಂತಿಲ್ಲ. ಬದುಕಿನ ಆದರ್ಶಗಳನ್ನು, ಮೌಲ್ಯಗಳನ್ನು ಕಲಿಸಿಕೊಟ್ಟು ಅಗತ್ಯ ಮಾರ್ಗದರ್ಶನ ನೀಡಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಬಹಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದ ತಮ್ಮನ್ನು ಇಪ್ಪತ್ತೈದು ವರ್ಷಗಳ ನಂತರ ನಡೆಯುತ್ತಿರುವ ಈ ಗುರುವಂದನೆ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಭಕ್ತಿಯಿಂದ ಗೌರವಿಸುತ್ತಿರುವುದಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಎಂದೆನಿಸುತ್ತದೆ. ನಮ್ಮ ಎಷ್ಟೋ ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿದ್ದ ತಾವು ಈಗ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಭದ್ರಾವತಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಆ ಭಗವಂತ ತಮಗೆ ಸಕಲ ಆಯುಷ್ಯ ಆರೋಗ್ಯವನ್ನು ದಯಪಾಲಿಸಲಿ ಎಂದು ಪ್ರಾರ್ಥಿಸುತ್ತಾ ನಮ್ಮ ಗೌರವವನ್ನು ತಮಗೆ ಭಕ್ತಿಯಿಂದ ಅರ್ಪಿಸುತ್ತಿದ್ದೇವೆ. ಹೃತ್ಪೂರ್ವಕ ಧನ್ಯವಾದಗಳು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಎರಡು ಸಾವಿರನೇ ಸಾಲಿನ ಸರ್ಕಾರಿ ಪ್ರೌಢಶಾಲೆಯ ಜೀನಹಳ್ಳಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಸ್ನೇಹ ಬಳಗ.
ಸಹೋದರಿ, ದಯಮಾಡಿ ವೀರಶೇಖರಪ್ಪ ಸರ್ ಅವರ ನಾವು ನೆನಪನ್ನು ಮಾಡ್ಕೋಬೇಕಾಗತ್ತೆ. ಅಜ್ಞಾನದಿಂದ ಜ್ಞಾನದ ಕಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ತಪ್ಪುಗಳಿಂದ ಸರಿಯಾದುದರ ಕಡೆಗೆ ನಮ್ಮೆಲ್ಲರಿಗೂ ದಾರಿ ತೋರಿಸಿದವರೇ ಗುರುಗಳು. ದಿವಂಗತ ಶ್ರೀ ವೀರಶೇಖರಪ್ಪ ಸರ್ ಅವರು ಆರುಂಡಿ ಗ್ರಾಮದ ಶ್ರೀ ಎ ಜಿ ಚನ್ನಪ್ಪ ಹಾಗೂ ಶ್ರೀಮತಿ ಗಂಗಮ್ಮ ದಂಪತಿಗಳ ಪುತ್ರರಾಗಿ ದಿನಾಂಕ ಹದಿನಾರು ಏಳು ಸಾವಿರದ ಒಂಬೈನೂರ ನಲವತ್ತೆಂಟರಂದು ಜನಿಸಿದರು. ಶ್ರೀಯುತರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಆರುಂಡಿಯಲ್ಲಿ, ಪ್ರೌಢ ಶಿಕ್ಷಣವನ್ನ ನ್ಯಾಮತಿ ಪ್ರೌಢಶಾಲೆಯಲ್ಲಿ ಮುಗಿಸಿ ತಮ್ಮ ಉನ್ನತ ಶಿಕ್ಷಣವನ್ನ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಪಡೆದುಕೊಂಡು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಾಗಿ ಸೇವೆಗೆ ಸೇರಿದರು. ಇಪ್ಪತ್ತೈದು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾದರು. ನಂತರ ತಮ್ಮ ಧರ್ಮಪತ್ನಿಯಾದ ಶ್ರೀಮತಿ ರುದ್ರಮ್ಮ ಹಾಗೂ ಮಗಳಾದ ಎ ಜಿ ಯಶಸ್ವಿನಿ ರವರೊಂದಿಗೆ ತಮ್ಮ ವಿಶ್ರಾಂತ ಜೀವನವನ್ನ ನಡೆಸುತ್ತಿದ್ದರು. ಆದರೆ.
ದುರಾದೃಷ್ಟವಶಾತ್ ನಮ್ಮ ಗುರುಗಳು ಇಹಲೋಕ ತ್ಯಜಿಸಿದ್ದು ನಮಗೆ ತುಂಬಲಾರದ ನೋವು ಸದಾ ಕಾಡುತ್ತಿರುತ್ತದೆ. ಪ್ರೀತಿಯ ಎ ಜಿ ವಿ ಸರ್, ಸರ್ಕಾರಿ ಪ್ರೌಢಶಾಲೆ ಜೀನಹಳ್ಳಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಗಣಿತ ವಿಷಯದ ಶಿಕ್ಷಕರಾಗಿದ್ದ ತಾವು ಅತ್ಯಂತ ಪ್ರಾಮಾಣಿಕತೆ, ಬದ್ಧತೆ, ಕರ್ತವ್ಯನಿಷ್ಠೆ, ವಿಷಯದಲ್ಲಿನ ಪ್ರಬುದ್ಧತೆಯಿಂದ ಎಲ್ಲ ಪಾಠಗಳನ್ನು ಅಚ್ಚುಕಟ್ಟಾಗಿ ಬೋಧಿಸಿ ನಿಷ್ಕಲ್ಮಶ ಮನಸ್ಸಿನಿಂದ ಪ್ರತಿ ವಿದ್ಯಾರ್ಥಿಯ ಕಾಳಜಿ ಮಾಡುತ್ತಿದ್ದ ತಮ್ಮನ್ನು ನಾವು ಜೀವನವಿಡೀ ಮರೆಯುವಂತಿಲ್ಲ. ಬದುಕಿನ ಆದರ್ಶಗಳನ್ನು, ಮೌಲ್ಯಗಳನ್ನು ಕಲಿಸಿಕೊಟ್ಟು ಅಗತ್ಯ ಮಾರ್ಗದರ್ಶನ ನೀಡಿ ಎಲ್ಲ ವಿದ್ಯಾರ್ಥಿಗಳಿಗೂ ಬಹಳ ಅಚ್ಚುಮೆಚ್ಚಿನ ಶಿಕ್ಷಕರಾಗಿದ್ದ ತಾವು ಇಹಲೋಕ ತ್ಯಜಿಸಿದ್ದು ನಿಮ್ಮ ನೆನಪಲ್ಲಿ ನಿಮ್ಮ ಕುಟುಂಬಕ್ಕೆ ಇಪ್ಪತ್ತೈದು ವರ್ಷಗಳ ನಂತರ ನಡೆಯುತ್ತಿರುವ ಈ ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಕ್ತಿಯಿಂದ ಗೌರವಿಸುತ್ತಿರುವುದಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಎನಿಸುತ್ತದೆ. ನಮ್ಮಂತಹ ಎಷ್ಟೋ ಮಕ್ಕಳ ಭವಿಷ್ಯಕ್ಕೆ ಬೆಳಕಾಗಿದ್ದ ತಾವು ಈಗ ನಮ್ಮೊಂದಿಗೆ ಇಲ್ಲ ಎಂಬ ನೋವು ನಮಗಿದೆ. ನಿಮ್ಮ ಕುಟುಂಬಕ್ಕೆ ಆ ಭಗವಂತ ತಮಗೆ ಸಕಲ ಆಯುಷ್ಯ ಆರೋಗ್ಯವನ್ನ ದಯಪಾಲಿಸಲೆಂದು ಪ್ರಾರ್ಥಿಸುತ್ತಾ ನಮ್ಮ ಈ ಚಿಕ್ಕ ಗೌರವವನ್ನ ತಮ್ಮ ಕುಟುಂಬಕ್ಕೆ ಭಕ್ತಿಯಿಂದ ಸಮರ್ಪಿಸುತ್ತಿದ್ದೇವೆ. ಹೃದಯ ಕಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ತಪ್ಪುಗಳಿಂದ ಸರಿಯಾದವರ ಕಡೆಗೆ ನಮ್ಮೆಲ್ಲರಿಗೂ ದಾರಿ ತೋರಿಸಿದವರೇ ಗುರುಗಳು ಶ್ರೀ ಭರಮಗೌಡರವರು, ನಿವೃತ್ತ ದೈಹಿಕ ಶಿಕ್ಷಣ ಶಿಕ್ಷಕರು ದಿವಂಗತ ಶ್ರೀ ಭರಮಗೌಡ ಕೆ ಎಚ್ ರವರು ಶ್ರೀ ಬಸವಲಿಂಗಪ್ಪ ಹಾಗೂ ಶ್ರೀಮತಿ ಸಿದ್ದಮ್ಮ ಎಂಬ ದಂಪತಿಗಳ ಸುಪುತ್ರರಾಗಿ ಹೊನ್ನಾಳಿ ತಾಲೂಕಿನ ಕೆಂಚಿಕೊಪ್ಪ ಗ್ರಾಮದಲ್ಲಿ ದಿನಾಂಕ ಆರು ಎರಡು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಜನಿಸಿದರು. ಶ್ರೀಯುತರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಹಾಗೂ ಪ್ರೌಢ ಶಿಕ್ಷಣವನ್ನ ಕೆಂಚಿಕೊಪ್ಪ ಹಾಗೂ ಜೀನಹಳ್ಳಿಯಲ್ಲಿ ಪಡೆದರು. ಉನ್ನತ ಶಿಕ್ಷಣವನ್ನು ಪಡೆದು ಸರ್ಕಾರಿ ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿ ನೇಮಕಾತಿಯಾಗಿ ಸುಮಾರು ಮೂವತ್ನಾಲ್ಕು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತರಾಗಿ ತಮ್ಮ ಧರ್ಮಪತ್ನಿ ಶ್ರೀಮತಿ ಉಮಾ ಎಚ್ ಬಿ ಹಾಗೂ ತಮ್ಮ ಮಕ್ಕಳಾದ Sarvamangala H B, Chaitra H B, Preethi H B ಅವರೊಂದಿಗೆ ಸುಂದರ ಜೀವನವನ್ನು ನಡೆಸಿ ದುರದೃಷ್ಟವಶಾತ್ ಇಹಲೋಕ ತ್ಯಜಿಸಿದ್ದಾರೆ. ನಮ್ಮ ನೆಚ್ಚಿನ ಶಿಕ್ಷಕರನ್ನ ಕಳೆದುಕೊಂಡಂತಹ ನೋವು ಸದಾ ನಮಗೆ ಕಾಡುತ್ತಿರುತ್ತದೆ. ಅವರ ಕುಟುಂಬಕ್ಕೆ ನಾವು, ಅವರು ನಮ್ಮೊಂದಿಗಿದ್ದಾರೆ, ಅವರು ಎಲ್ಲೂ ಹೋಗಿಲ್ಲ, ನಮ್ಮೊಂದಿಗೆ ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ. ಆ ಆ ಅವರ ಕುಟುಂಬಕ್ಕೆ ನಾವು ಈ ಸನ್ಮಾನವನ್ನ ಭಕ್ತಿಯಿಂದ, ಗೌರವದಿಂದ ಸಮರ್ಪಿಸ್ತಾ ಇದ್ದೇವೆ. ಒಂದು ಜೋರಾದ ಚಪ್ಪಾಳೆ ಮೂಲಕ ನಮ್ಮ ದೈಹಿಕ ಶಿಕ್ಷಕರು, ನಮ್ಮ ಇವರು ಐದು ಎಂಟು ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಯಲ್ಲಿ ಹುಟ್ಟಿದವರು. ಹುಟ್ಟಿದ ಸ್ಥಳ ಜೀನಹಳ್ಳಿ. ತಂದೆ ಹೆಸರು ಮಲ್ಲಪ್ಪ, ತಾಯಿ ಹೆಸರು ಬಸಮ್ಮ. ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ ಊರು ಜೀನಹಳ್ಳಿ, ಪ್ರೌಢ ಶಿಕ್ಷಣ ಮುಗಿಸಿದ ಊರು ಜೀನಹಳ್ಳಿ. ಉನ್ನತ ಶಿಕ್ಷಣ ಮುಗಿಸಿದ ಮೈಸೂರಿನಲ್ಲಿ ಮುಗಿಸ್ತಾರೆ, ತುಮಕೂರಲ್ಲಿ ಮುಗಿಸ್ತಾರೆ. ವಿದ್ಯಾರ್ಹತೆ T C H, B A, B Ed ಕೂಡ ಮಾಡ್ಕೊಂಡಿದ್ರು. ಶಿಕ್ಷಕರಾಗಿ ನೇಮಕಾತಿಯಾದ ದಿನಾಂಕ ಹದಿನಾಲ್ಕು ಏಳು ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ. ಸೇವೆ ಸಲ್ಲಿಸಿದ ಒಟ್ಟು ವರ್ಷಗಳು ಮೂವತ್ತಾರೂವರೆ ಮೂವತ್ತಾರು ವರ್ಷ ಒಂದೂವರೆ ತಿಂಗಳು ಸೇವೆ ಸಲ್ಲಿಸಿದ್ದಾರೆ. ಧರ್ಮಪತ್ನಿ ದಿವಂಗತ ಸುಶೀಲಮ್ಮ ಅವರು. ಮಕ್ಕಳು ನಾಲ್ಕು. ಅವರಿಗೆ ಒಳ್ಳೆ ಈ ಸಮಾಜಕ್ಕೆ ಬಹಳ ಆದರ್ಶಪ್ರಾಯರಾದ ಮಕ್ಕಳನ್ನೇ ಕೊಟ್ಟಿದ್ದಾರೆ. ನಾಲ್ಕು ಮಕ್ಕಳಿದ್ದಾರೆ. ಇವರೆಲ್ಲ ಅಳಿಯರಿಗೆ, ಮಕ್ಕಳು, ಸೊಸೆಂದರಿಗೆ, ಅವರ ಇಡೀ ಕುಟುಂಬಕ್ಕೆ, ಮೊಮ್ಮಕ್ಕಳಿಗೆ ಎಲ್ಲರಿಗೂ ಶುಭ ಆಗ್ಲಿ ಅಂತ ಹೇಳಿ ಆ ದೇವರ ಆಶೀರ್ವಾದವನ್ನ ಬೇಡ್ತಾ ಒಂದು ಜೋರಾದ ಚಪ್ಪಾಳೆ ಮೂಲಕ ಶ್ರೀ ಶಿವಪ್ಪ ಸರ್ ಅವರಿಗೆ ತುಂಬು ಹೃದಯದ ಸನ್ಮಾನ.
ಈ ಪತ್ರಿಕೆಯಲ್ಲಿದೆ. ನಾ ಇನ್ನೊಂದು ಸಾಲು ಸೇರಿಸ್ತೀನಿ, ಒಂದೇ ಸಾಲು. ಅದು ಏನು ಅಂದ್ರೆ, ಇದು ಮರೆಯಲಾಗದ ದಿನ ಅಂತ ಹೇಳಿ, ಮರೆಯಲಾಗದ ದಿನ. ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ಶಿಸ್ತನ್ನ ನಾವು ಮಿಲಿಟರಿಯಿಂದ ಕಲಿತೀವಿ. ಸಮವಸ್ತ್ರ ಧರಿಸಿ ಶಾಲಾ ಕಾಲೇಜುಗಳಲ್ಲಿ ಯೂನಿಫಾರ್ಮ್ ಹಾಕೊಂಡು ಶಾಲಾ ಕಾಲೇಜಿಗೆ ಹೋಗೋದನ್ನು ನೋಡಿದ್ದೇವೆ. ತೀರ್ಥಾಚಾರ್ಯ ಅವರು ಬಹಳ ಸೊಗಸಾಗಿ ನಿರೂಪಣೆ ಮಾಡಿದರು.
ಮೇಡಮ್, ಹೊರ ಹೋಗ್ಬೇಕು, ಎಲ್ಲ ಸೈಲೆಂಟ್ ಆಗ್ಬಿಡ್ತು.
ನನಗೆ ಒಂದು ವಿಷಯ ಬಹಳ ಖುಷಿ ಅನ್ನಿಸ್ತಾ ಇದೆ.
ಹೊರ ಹೋಗಿ ಅಲ್ಲಿ ವಾಯ್ಸ್ ಎಲ್ಲ ಬರ್ತದೆ.
ಏನು ಅಂತ ಕೇಳಿದ್ರೆ, ಸಮವಸ್ತ್ರವನ್ನು ಹಾಕಿಕೊಂಡು ಬಹಳ ಶಿಸ್ತಿನಿಂದ ಕಾರ್ಯಕ್ರಮವನ್ನು ನೆನೆಸಿಕೊ ನೆನೆ ನಡೆಸಿಕೊಟ್ರಿ. ಅವರಿಗೆ ನಮ್ಮ ಗುರು ಬಳಗದ ಪರವಾಗಿ, ವೇದಿಕೆಯ ಮೇಲಿರುವ ಎಲ್ಲರ ಪರವಾಗಿ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೀಗ ತಾನೇ ಮಾತಾಡ್ತಾ ಇದ್ರು ಕೆಲವರು, ಎರಡು ನಿಮಿಷ ಮಾತಾಡ್ರಿ ಅಂತೇಳಿ. ಎರಡು ನಿಮಿಷ ಏನ್ ಮಾತಾಡ್ತೀರಿ? ಇಲ್ಲಿ ಬಂದ ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೆ. ಜೀನಹಳ್ಳಿ ಕಾಲೇಜಿನಲ್ಲಿ ಅಂದ್ರೆ ಪ್ರೌಢಶಾಲೆ ವಿಭಾಗದಲ್ಲಿ ನಾವು ಮೂರು ವರ್ಷ ನಿಮಗೆ ಹೊಡೆದಿರ್ಬೋದು, ಬೈದಿರ್ಬೋದು, ಅದೆಲ್ಲ ನಿಮ್ಮ ಒಳ್ಳೆಯದಕ್ಕೆ ಅಂತ ನನ್ನ ಭಾವನೆ ಅಲ್ವಾ? ಈ ಭಾವ ಸಂಗಮದ ಕಾರ್ಯಕ್ರಮ ಇದು. ಹ್ಮ್ ನನ್ನ ಪ್ರಕಾರ ಒಂದು ಭಾವ ಸಂಗಮದ ಕಾರ್ಯಕ್ರಮ. ಈ ಜೀನಹಳ್ಳಿಯ ಅನ್ನದ ಋಣ ವೇದಿಕೆಯ ಮೇಲೆ ಕುಳಿತಿರ್ತಕ್ಕಂಥ ನಮ್ಮ ಗುರು ಬಳಗದ ಮೇಲಿದೆ. ಅದು ನೆನೆಸಬೇಕು, ಋಣ ಮರಿಬಾರದು, ಅನ್ನದ ಋಣ. ಎಷ್ಟೋ ಜನ ಮದುವೆ ಸಮಾರಂಭ, ಇತರೆ ಕಾರ್ಯಕ್ರಮಗಳಲ್ಲಿ, ಸಿಡಿ ಹಬ್ಬದಲ್ಲಿ ಅವ್ರವ್ರ ಮನೆಗೆ ಹೋಗಿ ನಾವು ಊಟ ಮಾಡೀವಿ, ಅನ್ನ ಸೇವಿಸೀವಿ. ಆ ಋಣ ನಮ್ಮೆಲ್ಲ ಗುರು ಬಳಗದ ಮೇಲಿದೆ ಅಂತ ಹೇಳಿ ಅವ್ರ ಪರವಾಗಿ ನಾನು ಆ ಊರಿನ ಪ್ರಮುಖರಿಗೆ, ನನಗೆ ಹೆಸರು ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸ್ರಿ, ಅವರಿಗೆ ನಾನು ಆ ಕುಟುಂಬದ ವರ್ಗದವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಈ ಗುರುವಂದನೆ ಕಾರ್ಯಕ್ರಮದಿಂದ ಏನಾಗುತ್ತೆ ಅನ್ನೋದು ಒಂದು ಮಾತು ಹೇಳ್ತೀನಿ ನಿಮಗೆ. ಈಗ ಗುರುವಂದನೆ ಕಾರ್ಯಕ್ರಮ ಕಾರ್ಯಕ್ರಮ ಅರ್ಪಣೆ ಮಾಡಿದ್ರಿ, ನಮಗೆಲ್ಲರಿಗೂ ಬಹಳ ತುಂಬಾ ಖುಷಿ ಆಯಿತು. ಗುರುವಂದನೆಯಿಂದ ನಮ್ಮ ಗುರು ಬಳಗದ ಜನ್ಮ ಜೀವನ ಸಾರ್ಥಕ ಆಯಿತು ಅಂತ ನನ್ನ ಅನಿಸಿಕೆ. ಹಾಗೆಯೇ ನೀವು ಕೂಡ ಗುರುವಂದನೆಯನ್ನು ಮಾಡಿ ನಮ್ಗೆಲ್ಲರಿಗೂ ಸನ್ಮಾನ ಮಾಡಿದ್ರಿ. ಆ ದಯವಿಟ್ಟು ಮಾತಾಡ್ಬಿಡ್ರಿ, ಎಷ್ಟು ಹೇಳಿದ್ರು ಸಾಲದು, ಹೌದಾ? ಗುರುಗಳಿಂದ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಿಂದ ಗುರುಗಳು ಧನ್ಯರಾದ್ರು ಅಂತ ಹೇಳಿ ಈ ವೇದಿಕೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಉಪಾಧ್ಯಾಯರಾದವರಿಗೆ ಎರಡು ಸರಿ ಇರ್ಬೇಕು ಸರಿ ಇರ್ಬೇಕಂತ ಹೇಳ್ತಾರ. ಒಂದು ಸೊಂಟ, ಇನ್ನೊಂದು ಕಂಠ. ನಮ್ಗೆ ಎರಡು ಈಗ ಒಂದ್ ಕಾಲದಾಗ ಇದ್ವು ಅವು. ಆ ಸೊಂಟ ಕಂಠ ಸ್ವಲ್ಪ ಮಾತು ಕೇಳೋಲ್ಲ ಇರ್ಲಿ, ಅದ್ರಲ್ಲಿ ಏನೋ ಒಂದ್ ಎರಡು ಮೂರು ನಿಮಿಷ ನಿಂತ್ಕೊಂಡು ಹೇಳಿ ಮುಗಿಸ್ತೀನಿ ಬೇಗ. ನಾವು ನಿಮಗೆ ಮೂರು ವರ್ಷ ಪಾಠ ಮಾಡಿರ್ಬೋದು, ಬೈದಿರ್ಬೋದು, ಗುರು ಲಘು ಹೇಳ್ಕೊಟ್ಟಿರ್ಬೋದು, ಆ ಖ್ಯಾತ ಕರ್ನಾಟಕ ಹೇಳಿರ್ಬೋದು, ಸಂಧಿ ಆ ಎಲ್ಲ ವ್ಯಾಕರಣ ಹೇಳಿರ್ಬೋದು. ಅದೇನೇ ಇದ್ರು ನೋಡ್ರಿ, ನಹಿ ಜ್ಞಾನೇನ ಸದೃಶಂ ಅಂತ ಹೇಳ್ತಾರ. ಅಂದ್ರೆ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ ಅಂತ ಹೇಳಿ. ಒಂದು ವಸ್ತು ಒಡವೆಯನ್ನ ಕಳ್ಳತನ ಮಾಡಬಹುದು, ಸಂಪತ್ತನ್ನ ಕಳ್ಳತನ ಮಾಡಬಹುದು, ಆದರೆ ವಿದ್ಯೆಯನ್ನ ಜ್ಞಾನವನ್ನ ಯಾರೂ ಕಳ್ಳತನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸರ್ವಜ್ಞನ ಮಾತಿನಲ್ಲಿ ಹೇಳೋದಾದ್ರೆ, ಒಡಲೋಳು ಅಡಗಿದ ವಿದ್ಯೆ ಒಡಗೂಡಿ ಬರುತ್ತಿರಲು, ಒಡಲೋಳು ಅಡಗಿರುವ ವಿದ್ಯೆ ಒಡಗೂಡಿ ಬರುತ್ತಿರಲು, ಒಡ ಹುಟ್ಟಿದವರು ಕಳ್ಳರು ನೃಪರು ಅದನ್ನು ಎಂತ ಪಡೆಯುವರೆಂತ ಸರ್ವಜ್ಞ. ಹಾಗೆ ಆ ವಿದ್ಯೆ ಅದನ್ನು ಕಳ್ಳತನ ಮಾಡೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಇಲ್ಲಿ ಓದಿದ ನೀವು ಮೂರನೇ ತಾರೀಕಿಗೆ ನಮಗೆ ಸ್ವಾಗತ ಮಾಡಕ್ ಬಂದಿದ್ರು ಎಂಟು ಜನ. ಅವಾಗ ನಾವು ಆತಿಥ್ಯ ಮಾಡಿದ್ವಿ, ನಮಗೇನೋ ಸರಿ ಅನ್ಸಲಿಲ್ಲ. ಬರ್ಬೇಕಾದ್ರೆ ಇಲ್ಲ ಬಾ ಸರ್ ಬಹಳ ಚೆನ್ನಾಗಿ ಮಾಡಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಅದು ಏನೇ ಇದ್ರು ಹೊಗಳಿಬೇಕು, ಆ ಮಾತು ಬೇರೆ. ಮೂರು ವರ್ಷ ಪಾಠ ಮಾಡಿ ಬೈದಿರ್ಬೋದು, ಹೊಗಳಿರ್ಬೋದು. ನೀವು ಈಗ ಒಂದು ಉನ್ನತ ವ್ಯಾಸಂಗ ಮಾಡಿ ಬೆಂಗಳೂರಲ್ಲಿದ್ದಾರೆ ಅಂತ ಹೇಳಿ ಕೇಳಿದೆ. ಕೆಲವರು ಕೆಲವರು ಇಲ್ಲಿ ಎಸ್ ಡಿ ಎಂ ಸಿ ಉದಾಹರಣೆ ಪ್ರಭುಗೌಡರು ಅಧ್ಯಕ್ಷರಾಗ್ಯಾರ. ಹಾಗೆ ವಿವಿಧ ನಮ್ಮ ವಿದ್ಯಾರ್ಥಿ ಮಿತ್ರರು ಬೇರೆ ಬೇರೆ ಉದ್ಯೋಗದಲ್ಲಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಆ ನಿಮ್ಮನ್ನು ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗಳನ್ನು ಮಾತ್ರ ಮರಿಬೇಡ್ರಿ. ಈಗೇನೋ ನೀವು ಸನ್ಮಾನ ಮಾಡಿರಲ್ಲ, ಅವರೆಲ್ಲರಿಗೂ ನಾನು ಕೇಳೋದು, ವಿನಂತಿ ಮಾಡಿಕೊಳ್ಳೋದು, ಯಾಕಂದ್ರೆ ಜನನಿ ಜನ್ಮಭೂಮಿ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತಾರ. ಅಂದ್ರೆ ಅದರ್ಥ ಹೆತ್ತ ತಾಯಿ ಹೊತ್ತ ಭೂಮಿ ಅವೆರಡಕ್ಕಿಂತ ಮಿಗಿಲಾದವಳು ನಮಗೆ ಈ ಜನ್ಮ ಕೊಟ್ಟ ತಾಯಿ. ಆ ತಂದೆ ತಾಯಿಗಳನ್ನ ದಯವಿಟ್ಟು ಯಾರು ಮರಿಬೇಡ್ರಿ. ಅವ್ರ ಯೋಗಕ್ಷೇಮ ನೋಡ್ರಿ, ಅವ್ರನ್ನ ಕೊನೆಯವರಿಗೆ ಕಾಪಾಡ್ರಿ. ತಾಯಿ ಪಾದದ ಕೆಳಗೆ ಸ್ವರ್ಗ ಇದೆ ಅಂತ ಹೇಳ್ತಾರ. ತಾಯಿಯ ಪಾದದ ಕೆಳಗೆ ಸ್ವರ್ಗ ಇದೆ ಅಂತ ಬಲ್ಲವ್ರು ಹೇಳ್ತಾರ. ಆದ್ರಿಂದ ಇವತ್ತು ನಾವು ಸಮಾಜದಲ್ಲಿ ನೋಡ್ತಾ ಇದೀವಿ, ಎಷ್ಟು ಜನ ಮಕ್ಕಳು ತಂದೆ ತಾಯಿಗಳನ್ನು ಸರಿಯಾಗಿ ನೋಡ್ತಾರೆ ಅಂತ ಹೇಳಿ ಮಾಧ್ಯಮದಲ್ಲಿ ನೋಡ್ತೀವಿ, ಪತ್ರಿಕೆಯಲ್ಲಿ ನೋಡ್ತೀವಿ. ಹಾಗೆ ಆ ತಾಯಿಯನ್ನ ತಂದೆ ತಾಯಿಯನ್ನ ಸರಿಯಾಗಿ ನೋಡ್ಕೊಡ್ರಿ. ದಾನ ಧರ್ಮ ಮಾಡಿ ಸಂಪತ್ತಿದ್ದಾಗ ದಾನ ಧರ್ಮ ಮಾಡಿ ಅಂತ ಕೈಕಾಲು ಗಟ್ಟಿ ಬೇಡ. ಇವತ್ತು ಎಷ್ಟೋ ಜನ ಬರ್ತಾರ, ಒಂದು ಪುಸ್ತಕ ಹಿಡ್ಕೊಂಡ್ ಬರ್ತಾರ, ಹೌದಾ? ಒಂದು ಇವ್ರ ಫೋಟೋ ಹಿಡ್ಕೊಂಡ್ ಬರ್ತಾರ, ಅವ್ರಿಗೆ ದಾನ ಮಾಡಿಬಿಡ್ರಿ ದಯವಿಟ್ಟು. ಅಂಗವಿಕಲರಿಗೆ, ಅಶಕ್ತರಿಗೆ ನಮ್ಮಲ್ಲಿ ಇದ್ದಷ್ಟು ಕೊಡ್ರಿ. ಸರ್ವಜ್ಞ ಹೇಳ್ತಾನಲ್ಲ, ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕೂ ಪದವಕ್ಕೂ ಕೈಲಾಸ ನೆರಮನೆಯಕ್ಕೂ ಸರ್ವಜ್ಞ ಅಂತ ಹೇಳ್ತಾನ. ಹಾಗೆ ಹೆಚ್ಚು ಮಾತಾಡೋದು ಬೇಡ ಟೈಮ್, ಯಾಕೆಂದ್ರೆ ನಮ್ಮ ಸಹೋದ್ಯೋಗಿ ಮಿತ್ರರು ಎಲ್ಲರೂ ಎರಡೆರಡು ಮಾತು ಮಾತಾಡ್ತಾರೆ. ಅವರು ಹುಲ್ಲು ತಿಂದ ಮನೆ ಮಂದಿಗೆಲ್ಲ, ಹುಲ್ಲು ತಿಂದ ಮನೆ ಮಂದಿಗೆಲ್ಲ ಹಾಲು ಕುಡಿಸುವ ಹಸುವಿನಂತೆ, ಹಾಲು ಕುಡಿಸುವ ಹಸುವಿನಂತೆ ಉಪ್ಪು ನೀರು ಕುಡಿದು, ಉಪ್ಪು ನೀರು ಕುಡಿದು ಉಪ್ಪು ಸಿಹಿ ನೀರು ಕೊಡುವ ಮೋಡದಂತೆ ನಾವು ನೀವೆಲ್ಲರೂ ಪರೋಪಕಾರಿ ಆಗೋಣ, ಪರೋಪಕಾರಿ ಆಗೋಣ.
ಈ ಶಾಲೆಯ ಹಿರಿಯ ಸಹ ಶಿಕ್ಷಕರಾದಂಥ ನಾಗರಾಜರವರೇ, ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳೇ, ನಂತರ ಈ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರನೇ ಇಸವಿಯಲ್ಲಿ ಎಸ್ ಎಲ್ ಸಿಯಲ್ಲಿ ಓದಿ ಹೆಚ್ಚು ವೃತ್ತಿಯನ್ನು ಅನುಭವಿಸಿದಂಥ ವಿದ್ಯಾರ್ಥಿಗಳು. ಈಗ ಈ ನನ್ನ ಏನು ಗುರುವಂದನಾ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ನನ್ನೆಲ್ಲ ಗುರುಗಳು ಸಹ ಇಲ್ಲಿ ಆಸೀನರಾಗಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನನ್ನ ವೈಯಕ್ತಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಈ ಶಾಲೆಗೆ ಮೊದಲು ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೆ. ನಂತರ ಎರಡು ಸಾವಿರದ ಏಳು ಎಂಟರಲ್ಲಿ ನನಗೆ ಮುಖ್ಯ ಶಿಕ್ಷಕರಾಗಿ ಬಡ್ತಿ ಹೊಂದಿ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆ ನ್ಯಾಂತಿಗೆ ವರ್ಗವಾಗಿ ಹೋದೆ. ನಂತರ ಅಲ್ಲಿಂದ ಒಂದು ಎರಡು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಂತರ ಮುಖ್ಯ ಶಿಕ್ಷಕನಾಗಿ ಸರ್ಕಾರಿ ಪ್ರೌಢಶಾಲೆ ಕೆಂಚಿಕೊಪ್ಪದಲ್ಲಿ ಹತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಸಾವಿರದ ಒಂಬೈನೂರ ಎರಡು ಸಾವಿರದ ಇಪ್ಪತ್ತರಲ್ಲಿ ವಯೋನಿವೃತ್ತಿಯನ್ನು ಹೊಂದಿದೆ. ಆ ಒಂದು ಅವಧಿಯಲ್ಲಿ ನಾನು ಏನು ಗಣಿತವನ್ನು ಬೋಧನೆ ಮಾಡ್ತಾ ಇದ್ದೆ, ಆ ಬೋಧನೆ ಕೊನೆಯವರೆಗೂ ನಿಲ್ಲಿಸಲಿಲ್ಲ. ಮುಖ್ಯ ಶಿಕ್ಷಕನಾಗಿಯೂ ಸಹ ನಾನು ನಾಲ್ಕು ಪೀರಿಯಡನ್ನು ಬೋಧನಿಸಿ ವಿದ್ಯಾರ್ಥಿಗಳಿಗೆ ಒಂದು ಅಚ್ಚುಮೆಚ್ಚಿನ ಶಿಕ್ಷಕನಾದೆ ಅಂತಕ್ಕಂಥ ನನ್ನ ಒಂದು ಅಭಿಪ್ರಾಯ. ಇಲ್ಲಿ ಏನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ಸಾಲಿನಲ್ಲಿ ಏನು ನಲವತ್ತೆಂಟು ವಿದ್ಯಾರ್ಥಿಗಳೇನು ವಿದ್ಯಾರ್ಥಿಗಳು ಎಸ್ ಎಲ್ ಸಿಯನ್ನು ಬರೆದ್ರು. ಅದರಲ್ಲಿ ಎಲ್ಲ ಆಲ್ಮೋಸ್ಟ್ ವಿದ್ಯಾರ್ಥಿಗಳು ಪರಿಣ ವಿದ್ಯಾರ್ಥಿಗಳು ಪಾಸಾಗಿ ವಿವಿಧ ಉನ್ನತ ಹುದ್ದೆಯಲ್ಲಿ ವ್ಯಾಸಂಗ ಮಾಡಿ ಈಗ ವಿವಿಧ ಹುದ್ದೆಗಳಲ್ಲಿ ತಮ್ಮ ಕಾರ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ತುಂಬಾ ಶ್ಲಾಘನೀಯ. ಯಾಕೆಂದ್ರೆ ಇಂಥ ವಿದ್ಯಾರ್ಥಿಗಳು ನನ್ನೆಲ್ಲ ಗುರುವೃಂದದವರಿಗೆ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅಂದರೆ ಇದು ಬೆಳ್ಳಿ ಮಹೋತ್ಸವದ ಕಾರ್ಯಕ್ರಮ. ಇದು ಮೊಟ್ಟ ಮೊದಲಿಗೆ ಈ ಊರಲ್ಲಿ ಅಥವಾ ಈ ಶಾಲೆಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ವಿಷಯ. ಅದು ಎಲ್ಲ ನನ್ನ ಆತ್ಮೀಯ ಗೆಳೆಯರು ಏನಪ್ಪಾ ಇವತ್ತು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆ ಇವತ್ತು ಅಂತಕ್ಕಂಥ ಕಾರ್ಯಕ್ರಮ ಏನಿದೆ ಅಲ್ಲ, ಅದು ಗುರುವಂದನ ಕಾರ್ಯಕ್ರಮ. ಅದು ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ಕಾರ್ಯಕ್ರಮ. ಅದಕ್ಕೆ ನೀವು ಹೆಚ್ಚು ಪ್ರಾಶಸ್ತ್ಯ ಕೊಟ್ಟಿದ್ದೀರಿ ಅಂದ್ರೆ ನಮಗೆ ತುಂಬಾ ಅಭಿನಂದನೆಗಳನ್ನು ಸಲ್ಲಿಸಿದ್ರು ಸಾಲದು. ಯಾಕೆ ಈ ಒಂದು ಜ್ಞಾನ ನಿಮ್ಮಲ್ಲಿ ಬಂದಿದೆಯಲ್ಲ, ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ಆ ಗುರುಗಳನ್ನ ನೆನಪಿಸಿ ಒಂದು ಕಾಣಿಕೆಯನ್ನ ಕೊಡುವುದರ ಮೂಲಕ ಮುಂಚೆನೆ ಕಾಣಿಕೆ ಮೊದಲು ನಾನು ಹೇಳೋದೇನು, ಗುರುಗಳನ್ನ ಎಲ್ಲೇ ಕಂಡ್ರು ಮಾತಾಡಿಸಿ ಗೌರವ ಕೊಡಿ ಅಂತಕ್ಕಂಥದ್ದೇ ನನ್ನ ಅಭಿಪ್ರಾಯ. ಈ ಕಾಣಿಕೆ ನಮಗೇನ್ ಬೇಕಾಗಿಲ್ಲ, ನೀವು ಮಾತಾಡ್ಸಿದ್ರಲ್ಲ, ಯಾವ ಹುದ್ದೆಯಲ್ಲಿದ್ದೀರಿ, ಏನಿದ್ರಿ, ನಮ್ಗೆ ಅದು ಖುಷಿ, ಅದಕ್ಕಿಂತ ಬೇರೆ ಏನೂ ಇಲ್ಲ. ಹಂಗೆಯೇ ನಿಮ್ಮ ದಾಂಪತ್ಯ ಜೀವನದಲ್ಲಿ ಒಳ್ಳೆಯ ಜೀವನವನ್ನು ನಡೆಸಿ, ತಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸಿ, ಮಕ್ಕಳಿಗೆ ಒಳ್ಳೆಯ ಅದು ಒಳ್ಳೆಯ ಜ್ಞಾನವನ್ನು ಪಡೆದು ಪಡೆದು ಒಳ್ಳೆಯ ಒಳ್ಳೆಯ ಗುಣಗಳನ್ನು ಬೆಳೆಸಿ, ಅಂತಹ ಗುಣಗಳನ್ನು ಬೆಳೆಸಿದಂಥ ನಿಮ್ಮ ತಂದೆ ತಾಯಿಗಳನ್ನು ಸಹ ನೆನಪಿನಲ್ಲಿ ಇಟ್ಕೊಂಡು ಅವರನ್ನು ಸಹ ನೀವು ಏನು ಗುರುವಂದನೆ ಕಾರ್ಯಕ್ರಮ ಮಾಡ್ಕೊಳ್ತೀರ ಅವರನ್ನು ಶ್ಲಾಘನೀಯವಾಗಿ ಸಹ ನೆನಪಿಸ್ತಾ ಹೋಗ್ತಾ ಇರ್ಬೇಕು. ಇವತ್ತು ನಾವು ತಂದೆ ತಾಯಿ ಇಲ್ಲದೇ ಇದ್ರೆ ಈ ಒಂದು ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಎಷ್ಟೋ ವಿದ್ಯಾವಂತರು ಅಥವಾ ಎಷ್ಟೋ ನೌಕರಿಯಲ್ಲಿರೋಂಥವ್ರು ಇವತ್ತು ಅವರ ತಂದೆ ತಾಯಿಯನ್ನ ಆ ಅನಾಥಾಶ್ರಮದಲ್ಲಿ ಬಿಟ್ಟಿದ್ದಾರೆ. ನೋಡಿದ್ರೆ ನಮಗೆ ಕಣ್ಣು ಮನದುಂಬಿ ದುಃಖವನ್ನ ನಾವು ಭರಿಸ್ಬೇಕಾಗ್ತದೆ. ಅಂತ ವಿದ್ಯಾರ್ಥಿ ಜೀವನದಲ್ಲಿ ಒಳ್ಳೊಳ್ಳೆ ಆ ಶ್ರೇಣಿಯಲ್ಲಿದ್ದು ಅಂಥವರು ಸಹ ಇವತ್ತು ತಂದೆ ತಾಯಿಯನ್ನು ಸಾಕಲಾರದಂಥ ಪರಿಸ್ಥಿತಿ ಬರಲಿಕ್ಕೆ ಕಾರಣ ಏನೋ ಗೊತ್ತಿಲ್ಲ. ಅವರಿಗೆ ಏನು ದೇವರು ಯಾವ ಒಂದು ಅದೇ ಇದನ್ನು ಕೊಟ್ಟಿದ್ದಾನೆ ಅಂತಕ್ಕಂಥ ಕಾಣೋದಿಲ್ಲ. ಆದ್ದರಿಂದ ತಾವೆಲ್ಲರೂ ಸಹ ಒಳ್ಳೆಯ ಭಕ್ತಿಯಿಂದ ನನ್ನ ಬರಮಾಡಿಕೊಂಡು ಎಲ್ಲರೂ ಸಹ ತಮ್ಮ ಏನು ನಿಷ್ಠೆ, ಪ್ರಾಮಾಣಿಕತೆ ಅವೆಲ್ಲವನ್ನ ಮೆರೆದುಕೊಂಡು ನನಗೆ ತುಂಬ ಸಂತೋಷ ಆಯಿತು. ಆದ್ದರಿಂದ ಮುಂದಿನ ನಿಮ್ಮ ಜೀವನದಲ್ಲಿ ಇದೇ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಹೋಗ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.